ಆಗಲಿ ಕಡ್ಡಿಪಟ್ಟಣ.
ಬ್ರಹ್ಮಕುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಕಪಟ ಪಾರ್ಲರ್ ಗೋಡೆ ಗಣಪ ಗಣೇಶ. ರೆಡಿನಾ?
ರೆಡಿ.
ಮೇಹೆ ಅಲ್ಲಿ ಬಿಡೋದ ಬರೋದೇನ್ರ ಬಜ್ಜಿ? ಟ್ಯೂಷನ್ ಕರ್ಕೋಗಿ ಅವನ್ನ. ಫೋನ್ ಮಾಡಿ ಹೇಳ್ತೀವಿ ಎಷ್ಟು ಗಂಟೆಗೆ ಅಂತ.
ಮೂರು ಗಂಟೆಗೆ ಅಂತಿದ್ದ.
ಮೂರು ಗಂಟೆಗೋ ಏನೋ ಕರ್ಕೊ ಹೋಗ್ರಿ. ಬೀಗ ಇಲ್ಲೇ ಇಡ್ತೀರಾ, ತಗೋಗದಾ?
ಇದು ಎತ್ಕೊಂಡು ಹೋಗಮ್ಮ, ಕೆಳಗಡೆ ಬೇರೆ ತೆಗಿಬೇಕಲ್ವ?
ಬರೋದಾ? ಮನೆಗೆ ಹೋಗ್ರಿ.
ಹೇಳು.
ಹಾಯ್, ಹಲೋ, ನಮಸ್ತೆ. ಇವತ್ತಿನ ವ್ಲಾಗ್ ಬಂದು
ನಮಸ್ತೆ.
ಇವತ್ತಿನ ವ್ಲಾಗ್ ಬಂದು ಊರಿಗೆ ಹೋಗ್ತಾ ಇದ್ದೀವಿ ಇವಾಗ. ಪೂಜೆ ಎಲ್ಲ ಮುಗಿಸಿ ಮುಂದೆ ನೋಡೋಣ ಬನ್ನಿ.
ನೋಡಿ ಗೈಸ್, ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದೀನಲ್ಲ, ಕೆಂಪಿಗೆ ಟೊಮೊಟೊ ಅಂತಾರೆ ಇದೀನಿ ನೋಡ್ರಿ.
ಟೊಮೊಟೊ ಯಾರಿಗೂ ಕೊಡೋದು ಬೇಡ, ಇಲ್ಲೇ ಕಿತ್ಕೊಂಡು ಹೋಗಿ ಗೈಸ್ ಎಲ್ಲರು. ರಂಗ, ಕಾಲೇಜ್ ಹುಡ್ಗನಾ ನೀನು? ಹೆಂಗೋಯ್ತಾ ಇದೆಯಲ್ಲ? ಹೌದಾ, ಕಾಲೇಜ್ ಹುಡ್ಗನಾ ನಿನ್ನ?
ಇವಾಗ ಫಸ್ಟ್ ಇಯರ್ ಪಿ ಯು.
ಓಹೋ, ಜಾಸ್ತಿ ಆಯ್ತು, ಕಮ್ಮಿ ಹೇಳ್ಕೊ. ನೋಡಿ ಗೈಸ್, ಎಲ್ಲಿ ಬಂದ್ರು ಕಾಫಿ ಬಂದು ಸ್ಟಾಪ್ ಆಗ್ತಾರೆ.
ಮನೆ ಕಟ್ಟದ ಹೇಳಿ.
ಹೇಳಿ ಟೊಮೊಟೊ ಹಣ್ಣು.
ನೋಡಿ ಗೈಸ್, ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀರಿ ಮೆಜೆಸ್ಟಿಕ್ಗೆ. ಆಟೋ ಬುಕ್ ಮಾಡಿದ್ದು. ನನ್ನ ಮಗನು ನಿಂತ ಜಾಗದಾಗೆ ಒಂದು ರೌಂಡ್ಗಳು ಹೊಡಿತಾ ಇದ್ದ ಐದು ನಿಮಿಷದಿಂದ. ತಲೆ ಕೆಟ್ಟು ಬಸ್ಸಲ್ಲಿ ಕೂತಿದ್ದೀರಿ. ಸೊ ಇವಾಗ ಮೆಜೆಸ್ಟಿಕ್ ಹೋಗ್ಬೇಕು. ಡ್ರೈವರು ಕಂಡಕ್ಟ್ರು ಉಣ್ಣಕ್ಕೆ ಹೋಗೋರೆ, ಅದು ಬಂದಮೇಲೆ ಹೋಗ್ತೀರಿ ಇವಾಗ.
ಅಮ್ಮ. ಹ್ಮ್
ನೋಡಿ ಗೈಸ್, ಇವಾಗ ಬರ್ತಾ ಇದ್ದೀರಿ. ಅವಾಗ ನಾನು ಮಿಸ್ಟೇಕ್ ಮಾಡ್ಕೊಂಡು ಹೇಳ್ಬಿಟ್ಟೆ ಡ್ರೈವರು ಕಂಡಕ್ಟ್ರು ಉಣ್ಣಕ್ಕೆ ಹೋಗೋರೆ ಅಂತ. ಅವರು ಇವಾಗ ಉಣ್ಣಕ್ಕೆ ಹೋಗಿಲ್ಲ, ಅವರು ಒಂಬತ್ತು ಗಂಟೆ ಮೇಲೆ ಅಂತ ಉಣ್ಕೊಂಬರೋದು. ಸೊ ಇವಾಗ ಬಿಟ್ಟಿದ್ದೀರಿ, ಓದ್ತಾ ಇದ್ದೀರಿ ಇವಾಗ.
ಇವಾಗ ನೀರ್ ಬಿಟ್ಟು ಹೋಗ್ತಾರೆ.
ಹಾಂ.
ಎಲ್ಲ ಇದು ಸ್ಪೋರ್ಟ್ಸ್ ಕಾಂಪಿಟೇಷನ್ ಎಲ್ಲರೂ ವಾಕಿಂಗ್ ಒಳಗೆ ಜಾಕಿಂಗ್ ಮಾಡ್ತವ್ರೆ.
ವಿಪ್ರೋದವ್ರದ್ದು ಸ್ಪೋರ್ಟ್ಸ್ ರನ್ನಿಂಗ್ ಏನೋ ನಡೀತೈತೆ. ವಾಕಿಂಗ್ ಹೋಗಿ ಜಾಕಿಂಗ್.
ವಿಧಾನಸೌಧ ವಿಧಾನಸೌಧದ ಆಪೋಸಿಟ್ ನೋಡಿ. ನೋಡೋಕೆ ಎರಡು ಕಣ್ಗಳು ಸಾಲದು ಲೇಡೀಸ್ನ.
ಪಾಪ ನೀವೇನ್ ಬಾರಿ ಜೆಂಟ್ಸು ಸಖತ್ತಾಗಿ ಕೊಡ್ತಾರಲ್ಲಿ.
ನೋಡಿ ಎಷ್ಟು ಕಷ್ಟ ಬೀಳ್ತವ್ರೆ ಬೆಳ್ ಬೆಳಗ್ಗೆನೆ ಎದ್ದು ಬಂದು. ಕಣ್ಣು ಬಗ್ಸಿ ಊರ್ ಕಡೆ ಜಮೀನುಗಳಲ್ಲಿ ಕೆಲಸ ಮಾಡಿದ್ರೆ ಈ ಬಾಧೆಗಳಿರಲ್ಲ.
ಕಷ್ಟ ಬಿದ್ರೆ ಅವ್ರಿಗೂ ಅನ್ವಯಿಸ್ತದೆ ಗೈಸ್ ಇದು. ಹೇಳೋರ್ಗೆ ಫಸ್ಟ್ ಅವರು ರೂಢಿ ಮಾಡ್ಕೊಂಡು ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕು.
ನೋಡಿ, ತುಂಬಾ ಜನನೇ ಓಡಾಡ್ತಾರಪ್ಪ ನಂಬರ್ಗಳು ಹಾಕೊಂಡು.
ಒಂದ್ ರೋಡ್ ಫುಲ್ ಬ್ಲಾಕ್ ಮಾಡ್ಕೊಬಿಟ್ಟವ್ರೆ. ಏನು ಇದು ರೋಡ್ ಫುಲ್ಲು ಎಲ್ಲೆಲ್ಲಿಂದ ಬರ್ತಾವ್ರೆ ರಂಗ?
ಓ, ಇಲ್ಲಿ ಬರ್ತಾ ಇದಾರೆ ನೋಡ.
ಓ ರಾಶಿ ಇವಾಗ ಸ್ಟಾರ್ಟ್ ಆಯ್ತು. ಫೈನಲಿ ಬಸ್ ಇಳಿದ್ವಿ ಗೈಸ್. ಅರ್ಧ ಗಂಟೆಗೆ ಬಂದಿದೀವಿ, ಯಾವುದೇ ಟ್ರಾಫಿಕ್ ಇಲ್ಲದೆ ಇರೋ ಕಾರಣ. ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಟಿಕೆಟ್ ತಗೊಂಡು ಹೋಗ್ತಾ ಇರೋದಷ್ಟೇ. ನೋಡಿ ಗೈಸ್, ಕ್ಯೂ ಅಲ್ಲೂ ಹೋಗ್ಲಿಲ್ಲ, ಹಂಗೆ ಮಧ್ಯ ನುಗ್ಬಿಟ್ಟು ಹೆಂಗ್ ಟಿಕೆಟ್ ತಗೋತಾರಲ್ಲ ಅಂತ.
ನೋಡಿದ್ರೆ ಟ್ರೈನ್ಗೆ
ಹ್ಞೂ, ಓಡಿ ಓಡಿ ಸಾಕಾಗಿದೆಯಲ್ಲ ಅದಕ್ಕೆ.
ಇವಾಗ ಬಂದು ಕೂತಿದೀವಿ, ನೋಡೋಣ ಇವಾಗ ಬರ್ತಾರೆ.
ಇರುತ್ತೆ ಅನ್ಸುತ್ತೆ ಅಲ್ಲೆಲ್ಲಾರು ಕೇಳಿ ನೋಡು.
ಇಲ್ಲ
ಏನು ಟ್ರೈನೇ ಕಾಣಿಸ್ತಾ ಇಲ್ಲ? ನಿನ್ನ ನೀನ್ ನೋಡ್ಕೊತಿದ್ಯಾ?
ನೋಡಿ, ಫೈನಲ್ ಇವಾಗ ಟ್ರೈನ್ ಹಿಡ್ದು ಹೋಗ್ತಾ ಇದೀರಿ.
ನಿದ್ದೆ ಮಾಡಿದಾಯ್ತು ಅಂತ ಹೇಳು.
ಇವರು ಒಂದು ಇವ್ರು ರೌಂಡ್ ಇವ್ರು ಒಂದು ರೌಂಡ್ ನಿದ್ದೆ ಮಾಡಿಬಿಟ್ರು ಟ್ರೈನಲ್ಲೇ.
ನಿದ್ದೆ ಮಾಡಿದಾಯ್ತು ಗೈಸ್, ಚೆನ್ನಾಗಿ.
ಸ್ವಲ್ಪ ಕೊಬ್ಬು ಜಾಸ್ತಿ ಮೇಡಮ್ಗೆ. ನೋಡಿ ಮೂ
ಇವ್ರಿಗೆ ಗೈಸ್ ನನ್ನೇ ಬಿಟ್ಬಿಟ್ಟು ಹೋಯ್ತಾರೆ ಅವ್ರ ಊರ್ ಬಂದ ತಕ್ಷಣ. ಹಳೇದೆಲ್ಲ ಮರ್ತೋಗ್ಬಿಡುತ್ತೆ ಗೈಸ್ ಹಂಗೆ ಜನಗಳಿಗೆ.
ಇವರು ಅಲ್ಲಿ ಮೈಸೂರ್ದು ಪ್ಯಾಲೇಸ್ನೇ ನನ್ನ ಹೆಸರು ಮಾಡ್ಕೊಟ್ಟವ್ರು ಇವರು.
ನೀವು ಬೆಂಗಳೂರು ಪ್ಯಾಲೇಸ್ ಮಾಡ್ಕೊಟ್ಟಿದ್ದೀರಾ ನನ್ನ ಹೆಸ್ರಿಗೆ? ಹಾ ಹೇಳಿ. ಜಾಸ್ತಿ ಆಡಿದ್ರೆ ಹಂಗೆ ತಳ್ಬಿಡ್ತೀನಿ ಟ್ರೈನ್ ಒಳಗಡೆಗೆ.
ನಿನ್ನ ಫೋನ್ ಹಿಂಗೆ ತಳ್ಳಿಬಿಡ್ತೀನಿ.
ಫೋನ್ ಹೋಗ್ತದೆ ಅಷ್ಟೇ, ನೀವೇ ಹೋಗ್ಬಿಡ್ತೀರಲ್ಲ. ಯೋಶಿತ್ ಬಂದಿಲ್ಲ ಗೈಸ್, ಎಕ್ಸಾಮ್ ಇದೆ. ಯೋಶಿತ್ ಅಲ್ಲೇ ಇದ್ದಾನೆ ನೋಡಿ. ಮಖ ತೊಳ್ಕೊತಾರನ್ನ ಇಳಿದ ತಕ್ಷಣ. ಮೇಕಪ್ ಮಾಡ್ಕೊಳ್ಳಿ, ಮೇಕಪ್ ಮಾಡ್ಕೊತಾರೆ ಹೆಣ್ಮಕ್ಳು ಅಂತಾರೆ. ಥೂ ನಿಮ್ಮ ಅಜ್ಜಿ ಹೆಂಗೆ ಮಾಡ್ಕೊತಾರ ನೋಡಿ ಮೇಕಪ್ನ ಎಲ್ಲರೂ. ಅಯ್ಯೋ ಅಯ್ಯೋ ಅಯ್ಯೋ, ಆ ಟವಲ್ ಏನಕ್ಕೆ ಒದ್ದೆ ಮಾಡ್ತಾ ಇದ್ದೀರಾ ಅಂತ.
ಮಧ್ಯ ಕರ್ನಾಟಕ ಮಾಡ್ತಾ ಇದ್ದೀನಿ.
ಹ್ಞೂ, ಥೂ ಥೂ ಥೂ, ಬಟ್ಟೆ ಒಕ್ಕತ್ತವ್ರೆ ಗೈಸ್. ಇನ್ನೇನು ಸ್ನಾನ ಒಂದು ಮಾಡೋದು ಬಾಕಿಯವರು. ಬನ್ರಿ ಸಾಕು.
ನೀನು ಅಮಿಕ ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ರೆ ಹೋಗಲ್ಲ.
ಗೈಸ್, ಎಲ್ಲಿ ಇಳಿದ್ರು ಅಷ್ಟೇ ತಲೆ ಬಾಚಬೇಕು, ಮಖ ತೊಳಿಬೇಕು. ಇದೇ ಈ ಅಪ್ಪನ ಸಿಸ್ಟಮು, ನಮಗೆ ಕಷ್ಟ.
ನೀನು ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ರೆ ಹೋಗ ಸ್ಟ್ಯಾಂಡ್ಗೆ.
ನಾನು ಹೋಯ್ತೀನಿ ಬೆಂಗ್ಳೂರಿಗೆ, ನಿಮ್ಗೇನು ಬನ್ನಿ, ನೀವು ಹೋಗುರಂತೆ ನಿಮ್ಮೂರಿಗೆ. ನಿಮ್ಮೂರಿಂದ ವಾಪಸ್ಸೇ ಬರಬೇಡಿ ನೀವು, ಅಲ್ಲೇ ಇರಿ ಪರ್ಮನೆಂಟ್.
ಅದು ನನ್ನ ಇಷ್ಟ, ನೀನೇನು ಕೇಳೋದು? ಅದು ನನ್ನ ಇಷ್ಟ.
ನೋ, ನಮ್ಮ ಮನೆಗೆ ಎಂಟ್ರಿ ಇಲ್ಲ ಇನ್ನು. ಗೈಸಿ ಅಪ್ಪ ಬರಲ್ಲ, ನಾವು ಹೋಗೋದ ಬನ್ನಿ,
ನೀವು ಹೋಗಿ, ನೀವು ಹೋಗಿರಿ ಊರಿಗೆ, ನಾನು ಬರ್ತೀನಿ.
ನಾವು ಟ್ರೈನ್ ಹತ್ಕೊಳ್ಳೋಣ. ನಾನೇ ನಿಮ್ಮೂರಿಗೆ ಹೋಗಲ್ಲ, ಬಾಯ್. ಇಲ್ಲ ನೋಡು, ನಿನ್ನೂ ಹಾಕಿ ತಳ್ಬಿಡ್ತೀನಿ. ಗೈಸ್, ಇವತ್ತು ಮಾಲೆ ಅಮಾವಾಸ್ಯೆ, ಆರತಿ ಉಕ್ಕಡ ಫುಲ್ ರಶ್ಶು, ಜನಸಾಗರ, ಯಾವುದು ಆಟೋ ಕೂಡ ಸಿಗ್ತಾ ಇಲ್ಲ.
ಇಲ್ಲ, ಬಾಯಿಗೆ ಬಂದಂಗೆ ಕೇಳ್ತಾರೆ ಜನಗಳು.
ನೋಡೋಣ, ದುಡ್ಡು ಆಟೋ ಬರ್ಲಿ ಫಸ್ಟು, ಆಮೇಲೆ ನಿಮಗೆ.
ಹಾಂ, ಹೋಗಿದ್ ಬರೋದಕ್ಕೆ ಒಂದು ಆಟೋನೇ ತಗೊಂಡ್ಬಿಡ್ಬೋದು ನಾವು ಹೊಸ್ದಾಗೆ.
ಇಲ್ಲ, ನೀವೇ ಕರ್ಕೊಂಡು ಹೋಯ್ತೀರಾ? ಅವ್ರು ಮಾತಾಡ್ಸಲ್ಲ, ಹಬ್ಬ ಮಾಡ್ತಾರ ಅವರು. ಗೈಸ್, ಫೈನಲಿ ಆಟೋ ಸಿಕ್ತು, ಹೋಗ್ತಾ ಇದ್ವಿ. ನಮ್ ರಂಗ ನೋಡಿ ಕೆಂಪ್ ಕೆಂಪ್ ಏನೋ ಟೊಮೆಟೊ ಹಣ್ಣು ಅಂದ್ರಲ್ಲ ಬೆಳಗ್ಗೆ, ಊರಲ್ಲಿ ಯಾರಿಗಾರ ಹಬ್ಬಕ್ಕೆ ಬೇಕಾದ್ರೆ ಕೊಟ್ಬಿಡೋದು. ಹೆವಿ ಡಿಮ್ಯಾಂಡ್ ಅಮಾಸೆ.
ಆಟೋ ಕಾಸಿಗೆ ಒಂದು ಕೆ ಜಿ ಮಟನ್ ಬಂದಿರೋದು.
ಸುಳ್ಳು ಗೈಸ್. ಓ ಬಿಟ್ಬಿಟ್ಟು ಬಂದೆ. ಏ ಎಷ್ಟೊತ್ತು ಆಯ್ತಾ?
ಆಯ್ತು, thanks ಅಣ್ಣ.
ಸರಿ ಬಾಯ್. ಎಷ್ಟಾಗ್ತಪ್ಪ? ಏನತ್ತೆ ಒಳಗೆ ಕೂತ್ಕೊಬಿಟ್ಟಿದ್ಯಾ? ಹ್ಞೂ
ಹಾಂ, ಈಗ ಬಂದೆ. ನೋಡಿ, ನಮ್ಮ ಅರ್ಧ ಅಂಗಿಯರು ಇವತ್ತು ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಓ
ಏನು ಮಾಡ್ತಿ
ನೀವು ಸೋಕಿ ಮಾಡಕ್ ಹೋಗಿದ್ರ ಊರಿಗೆ? ನಾವ್ ಇಷ್ಟೆಲ್ಲ ಬೆವ್ರು ಸುರಿಸ್ತಾ ಇದ್ರೆ.
ದೇವರ, ನಾನೆಲ್ಲ ಎಣ್ಣೆ ಸವರ್ಕೊಂಡಿದ್ದೀಯೇನೋ ಗ್ಲೋ ಬರೋಕೆ ಅನ್ಕೊಂಡಿದ್ದೆ.
ಹಾ ಗ್ಲೋ ಹ್ಞೂ ಸವರ್ಕೊಂಡಿದ್ದೀನಿ ಎಲ್ಲ ಸುತ್ತಕ್ಕೆ.
ಏನು ಮಾಡ್ತಾಯಿದ್ದೀರಿ?
ಬಾತು, ತರಕಾರಿ ಪಲ್ಯ, ಪಾಯಸ, ವಡೆ, ಸಾರು, ಅನ್ನ, ಕೋಸಂಬರಿ, ಮೊಸರು ಬಜ್ಜಿ.
ಹಾಂ ಹಾಂ
ಸದ್ಯಕ್ಕಷ್ಟೇ ನಮ್ಮ ಕೆಪಾಸಿಟಿ ಇರೋದು.
ನೋಡಿ ಗೈಸ್, ಇವತ್ತು ನಮ್ಮ ಮನೆ, ಈಗ ನಾವು ನಮ್ಮ ವಿಲೇಜ್ ಬಂದಿದ್ದೀವಿ. ಸೊ ನಮ್ಮ ವಿಲೇಜಲ್ಲಿ, ಸೊ ನಮ್ಮ ಮನೇಲಿ ನೋಡಿ ಯಾವ ಥರ ಅಡುಗೆ ಮಾಡ್ತಾಯಿದ್ದಾರೆ.
ಆ ಮಾಡ್ಸೋಕ್ಕೆ ಕರ್ಕೊಂಬಂದಿರೋದು ಗೈಸ್, ಇನ್ನು ಯಾವುದಕ್ಕೂ ಕರ್ಕೊಬರಲ್ಲ ಅವ್ರು ನನ್ನನ್ನು.
<laughs> ಅಡುಗೆ ಮಾಡೋಕ್ಕೆ.
ಹಾಂ, ಇನ್ನೆಲ್ಲ ಅವ್ರು ಸೋಕಿ ಮಾಡ್ಕೋದವ್ರು ಆಚೆ ಹೋಗಿ. ಏನಾದ್ರು ಒಂದು ಸಣ್ಣ ಹೆಲ್ಪ್ ಮಾಡ್ತಾಯಿಲ್ಲ.
ಓ ಭ್ರಮೆ
ನೀವು ಭ್ರಮೆಯಲ್ಲಿ ಬದುಕುತ್ತಿರುವುದು.
ಚಂದಾಗಿ ಅಲ್ಲಾಡಿಸಿ ಆಯಿತು. ನೋಡಿ ಗೈಸ್, ಇವತ್ತು ನಮ್ಮ ಜಮೀನು ಹತ್ರ ಬಂದು ಫೈನಲಿ ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ. ಟೈಮ್ ಇಲ್ಲ, ನಾಳೆ ರಿಟರ್ನ್ ಬೆಂಗ್ಳೂರಿಗೆ ಬರೋದ್ರಿಂದ ಸೊ ಬಂದೆ, ಒಂದು ರೌಂಡ್ ನೋಡೋಣ ಹೆಂಗಿದೆ ಗಿಡ ಅಂತ. ಬಟ್ ಆದ್ರೂ ಸಮಾಧಾನ ಆಗಬೇಕಲ್ಲ ಬಂದಮೇಲೆ ನೋಡೋಕ್ಕೆ. ಸೊ ಅದರಿಂದ ಎಲ್ಲವಕ್ಕೂ ತಡ್ನಿ ಉದ್ನೇ ಹಾಕ್ಬಿಡ್ಬೇಕಾಯ್ತು ಮಗ. ಹಾಂ, ತಡ್ನಿ
ರಂಗ ಫುಲ್ ಸ್ವೀಟ್ ಇಟ್ಕೊತಿದ್ಯಾ ನಿಮ್ಮ ರಂಗ ಅವ್ರಿಗೆ?
ಎಸ್, ಮೈ ಡ್ಯಾಡಿಗೆ.
ಯಾವ ರಂಗವರು? ಸೀನಿಯರ್ ರಂಗ ಅವ್ರಿಗೆ.
ಯಾ,
ಹಾಂ, ನೀನೇ ಮಾಡ್ಕೊ ಬಂದ ಅದೆಲ್ಲ?
ನಾನೇ ಮಾಡ್ಕೊಂಬಂದಿದ್ದು. ನನ್ನ ತುಪ್ಪ ಹಾಕಿ ಮಾಡಿದ್ದೀನಿ ಇದನ್ನ, ಮೈಸೂರು ಪಾಕ.
ದಯವಿಟ್ಟು ಬೇಡ, ಅವ್ರು ತಿನ್ನೋದೇ ಬೇಡ.
ಅಲ್ಲಿ ಎರಡು ಚಿಕ್ಕಿನ ಉಂಡೆ ಕಜ್ಜಾಯ ಹಾಕೋದು, ತಂದ್ಬಿಟ್ಟಿದ್ರೆ ರೆಡಿನೇ ಆಗೋದು.
ನೋಡು ನಿಮ್ಮ ಅವ್ವನ್ನ ಏನು ಪ್ಲ್ಯಾನು.
ಹಾಂ, ಮತ್ತಿನ್ನೇನು, ಇದೆಲ್ಲ ರೆಡಿ ರೆಡಿ ಮಾಡಿರೋದು.
ಹ್ಞೂ ರೀ, ಇನ್ನ ಆ ಸೈಡ್ಗೆ ಹಾಕಿ, ಇಲ್ಲೇನಾರು ಇಡಕ್ಕೆ ಇನ್ನೊಂಚೂರು ಆ ಕಡೆಗೆ.
ಹಾಂ
ಹ್ಞೂ ಹಣ್ಣುಗಳೆಲ್ಲ ಇಡಬೇಕಲ್ಲ. ಹ್ಞೂ
ನಮ್ಮ ತಿಮ್ಮಮ್ಮನಿಗೆ ತೋರಿಸಿ ಹೂಬತ್ತಿ ಗಟ್ಟಿ
ಇವ್ರಿಗೆ, ನಿಮ್ಮ ಯಜಮಾನ್ರಿಗೆ.
ಇಲ್ಲಿ ಇದು ಹೂವು
ಓ, ನೀವು ಫೋಟೋನೇ ಇಡಲ್ಲ, ನಿಮ್ಗೆ ಆರಾಮು.
ನಾವು ಮಾಡೋಕ್ಕಿಲ್ಲ, ಫೋಟೋ ಇಡಬಾರ್ದಂತೆ. ಹ್ಞೂ, ಎರಡೆರಡು ಕಡೆಗೆ ಸ್ವಲ್ಪ ಸ್ವಲ್ಪನೇ ಯಾಕೆ ವೇಸ್ಟ್ ಆಯ್ತದೆ. ಯಾರು ತಿಂದ ತಗೊಂಡು ಎಲೆ ಮೇಲೆ ತಿನ್ಕಿಲ್ಲ, ಯಾರು ಮಡಗಿಲ್ಲ.
ಸುಮ್ಮನಿರಮ್ಮ, ಸುಮ್ಮನೆ.
ನೀವು ತಗ, ನೀವೇ ಊಟ ಮಾಡ್ಕೊಳ್ಳೋ ಅಷ್ಟು ಹಾಕೊಳ್ಳಿ.
ಏ, ನಾವೇ ಊಟ ಮಾಡ್ಕೊಂಡ್ರೆ ಆಯ್ತು. ಅದೇ ಆ ಕಡೆ ಒಂಚೂರು ಈ ಕಡೆ ಒಂಚೂರು ಇಡ್ತಾರೆ.
ಹ್ಞೂ
ನೋಡ್ವಿ, ಅವ್ರ ಸೊಸೆ ಊಟಕ್ಕೆ ಇಕ್ತವ್ರೆ ಅವ್ರ ಮಾವನಿಗೆ.
ಹಾಂ, ಊಟ ಮಾಡ್ಕೊಂಡು ಹೊಂಟೋಯ್ತಾರೆ ಈಗ ಬಂದು.
ಉಣ್ಕೊಂಡು ಹೊಂಟೈತಾರೆ ಇವಾಗ ಬಂದು.
ಹಾಂ, ಉಣ್ಕೊ ಈಗ.
ಇವಳು ಇಕ್ಕ ತಕ್ಷಣ ನಮ್ಮಮ್ಮ ಉಪ್ಪಿನ ಪುಡಿ ಇಕ್ತವ್ರೆ. ಹಿಂಗಿಕ್ಬೇಕಾ?
ಹ್ಞೂ ಕೆಳಗೆ ಇನ್ನೊಂದ್ಸಿ ಕೆಳಗಿಡ್ರಿ. ಕರ್ಪೂರ
ಅಲ್ಲೇ ನನ್ನಂತ ನೋಡಿ.
ನೀವು ಎಲ್ಲ ತೊಟ್ಟು
ಎಲೆ ತೊಟ್ಟು ಮುರಿ, ಕರ್ಪೂರ ಹಾಕಿ ಅದು ಬರ್ ಸಾಂಬ್ರಾಣಿ ಹಾಕಿ ಬೆಳಗ್ರಿ.
ಮಂಗಳಾರತಿ ತೆಗಿ.
ಸಾಂಬ್ರಾಣಿಯಲ್ಲಿ
ಹಾಂ ಹಾಂ, ನೀವ್ ಹಾಕಿ ನೀವ್ ಹಾಕಿ ನೀವ್ ಹಾಕಿ ಒಂದ್ಸಲ ನೀವ್
ಹಾಕು, ಜಾಸ್ತಿ ಹಾಕು, ಜಾಸ್ತಿ ಹಾಕು.
ಸಾಕು ಸಾಕು.
ಹಾಕಿ.
ಹ್ಞೂ ಹ್ಞೂ ಸೈಡಾಗಿ.
ಸಣ್ಣ ಮಾಡ್ಕೊಳ್ಳಿ.
ಬಾಗಿಲು ನೀರು ಚಿಪ್ಸಿದಾರ.
ಈಗ ಹಾಕರಮ್ಮ ಪೂಜೆ ಆದಮೇಲೆ. ಪೂಜೆ ಆದಮೇಲೆ ಹಾಕಿರ, ಹಾಕ್ಬಾರ್ದು. ಬನ್ನಿ ಪೂಜೆ ಮಾಡ್ರಿ ನೀವು.
ಆಯ್ತು ಮತ್ತೆ.
ಯಾವ
ಜಾಸ್ತಿ ಹಾಕ್ಬಿಡ. ಇವಾಗ ಪೂಜೆ ಎಲ್ಲ ಆಯಿತು.
ಈಗ ಅವ್ರು ಊಟ ಮಾಡಬೇಕು.
ಫೈನಲಿ ಅವ್ರು ಊಟ ಮಾಡಬೇಕಾಗಿರೋದ್ರಿಂದ ಡೋರ್ ಕ್ಲೋಸ್ ಮಾಡಿಬಿಟ್ಟು ಅದೊಂದು ಪದ್ಧತಿ ಇದೆ.
ಚೊಂಬಲ್ ನೀರು ಇಟ್ಕೊಂಡು ಹೋಯ್ತಾ ಇದ್ದೀರಾ, ಬನ್ನಿ.
ಸೊ ಮುಚ್ಚಂಬಲ್ಲಿ ಇಟ್ಕೊಂಡು ಹೋಯ್ತಾ ಇದೀವಿ ನೀರ.
ಹಾಂ, ಎಲ್ಲರೂ ಆಚೆಗೀಗ ಹಾಗೆಯಾ?
ಎಸ್ಸು ಹೇಳ್ತೀಯ,
ಹಾ ಮಧ್ಯಾಹ್ನ
ಹಾಂ
ಎಸ್ಸು ಹೇಳ್ತೀಯ ಅಂತ ಕೂತೀನಿ.
ಬ ಮಧ್ಯಾಹ್ನ ಮಧ್ಯಾಹ್ನ ಮೂವ
ಇನ್ನೊಂದ್ಸ ಇನ್ನೊಂದು ಇನ್ನೊಂದ್ಸತಿಗೆ ಎಷ್ಟು ಹೇಳ್ತಿ,
ಮದುವೆನೇ ಆಗದೆ ಹೆಸರು.
ಅಲ್ಲ ಕಣೇ, ಮಧ್ಯಾಹ್ನ ಮಧ್ಯಾಹ್ನ ಬಾಡೆ ಬಾಡ ಬಾಡು ಬಾಡು ಗುಡ್ಡೆ ಬಾಡ್ ತಿನ್ಕೊಂಡು ಅಲ್ಲಿಗೆ ಕಡ್ಡಿ ಕುಚ್ಕೊಂಡ್ ಬರ್ತಾ ಇದ್ದದ್ದು.
ಇನ್ನೊಂದ್ಸತಿಗೆ ಎಷ್ಟು ಹೇಳ್ತಿ.
ಹಾಂ,
ರಸಿನೂ
ಹ್ಮ್ ಅದಲ್ವೇ ಒಂದ ಒಂದ್ ಇಪ್ಪತ್ತು ಕಾಯಿ, ಎರಡು ಎರಡು ಗೊನೆ ಎಳ್ನೀರ್ ಎಲ್ಲ ಇಳ್ಬಿಟ್ಟವ್ರೆ
ಹ್ಞೂ, ಎಳ್ನೀರು ಎಲ್ಲ ಕುಯ್ಕೊಂಡಾಗವ್ರೆ.
ಓಯ್ ಸಾವಿರ
ಈಗವೇ ಐದು ಗೊನೆಯವೇ, ಈಗ
ಇವಾಗ.
ಸಾಧಾರಣದಲ್ಲಿ ಎರಡು ಮೂರು ಜನ ಕಿಲ್ದಿಕ್ಕಿದ್ದಾರಂತೆ ಒಂದೇ ಸ
ಐದು ಗೊನೆಯವೇ. ಹೋದಾಗ ಬಂದಾಗ ಕುಡಿಯೋಕಾಯ್ತವ ಬಿಡು ಅಂತ.
ಇವಾಗ ಕುಡಿಬೋ ಚೆನ್ನಾಗವ, ಬಟ್ ಯಾರಿದ್ದಾರೆ ಹತ್ತಕ್ಕೆ ಇವಾಗ ಅಲ್ಲಿ?
ಹಾಂ, ಕೀಳ್ಸ್ಕೊ ಬಂದ್ಬಿಡು ಮತ್ತೆ
ನಾನು
ಹತ್ ನೀನೇ ಹತ್ಬಿಟ್ಟಿಯಾ
ಕುಡ್ಕೊಡು.
ಹ್ಞೂ ಹ್ಞೂ ನೀವು ಹತ್ಕೊಡಿ, ಕುಡಿತೀನಿ.
ಕುಡಿಯಾಕಿದ್ದಿ?
ಅಕ್ಕಯ್ಯ ಬಂದ್ಬಿಡು.
ತಗಲು ನಾವು ಉಡೋದೇ ಒಂಬತ್ತು ಗಂಟೆ.
ಅವಳು ಕರ್ಕಬಾ.
ಸರಿ ಆಯ್ತು, ಒಂಬತ್ತು ಗಂಟೆಗೆ ಬಂದು ಉಣ್ಕೊಂಡೋಗು.
ಒಂಬತ್ತು ಗಂಟೆಗೆ, ಒಂಬತ್ತು ಗಂಟೆಗೆ ನಾವು ತಿನ್ನೋದು. ವರ್ಷ ವರ್ಷಕ್ಕೂ ಬರ್ಬೇಕು ಕಣ ನಮ್ಮ ಮನೆಗೆ ಬಾ.
ಯಾಕೆ ಹೋದ ವರ್ಷ ಮಾಡೇ ಇಲ್ಲ, ಎಲ್ಲಿಂದ ಕರ್ಸಿದ್ರಿ?
ಹೋದ ವರ್ಷ ಬಂದಿರ್ಲಿಲ್ವಾ? ಅಲ್ಲ, ಆಚೆ ವರ್ಷ ಮಾಡಿದ್ದು.
ಅಲ್ಲ, ನೀನೇ ಕರೀ ಮಗಳನ್ನ, ಅವಳ ಸರಿ.
ಸತೀಶನ್ ಸತೀಶನ್ ಮನೆಯವ್ರು ಕೂಗ್ಬಿಟ್ಟು ಬರ್ತೀನಿ ತಡಿ.
ಹೋಗಿದ್ ಬರೋಗಿ ನಿಧಾನಕ್ಕೆ. ನಾವು
ಚೆನ್ನಾಗಿ ಚೆನ್ನಾಗಿ ತಿನ್ಬಿಟ್ಟು ದನ ತಿಂದಂಗೆ ಅಲ್ಗಳೆಲ್ಲ ಕುಚ್ಕೊಂಬಂದ. ಹಾ
ಅಲ್ಲಿ ತೋರಿಸ್ತಾರ
ಉದ್ದಿ ಉದ್ದಿ ತೀರ್ಸ್ಬಿಟ್ಟಿನಿ ಕಲೋ.
ಮತ್ತೆ ಏನು ಅದಕ್ಕೆ ಏನು ಡಬ್ಲ ತಗೊಂಡು ಮೀಟ್ ತಂಗ ಮೀಟ್ಕೊಂಡು ಹೋಗ್ತಾ ಇದ್ದೆ ಮಧ್ಯಾಹ್ನ.
ಅದು ಮಾಂಸ ಸಿಗಾಕೋದಿತ್ತು.
ಅಷ್ಟು ಮಟ್ಟಕ್ಕೆ ತಿಂದ.
ಏ ಒಂದೇ ಚೂರು ತಿನ್ನು, ಸಿಗಾಕತ್ತದೆ ತೊಂಡೆಲ್ಲಿ ಬಿಟ್ಬಿಟ್ಟದೆ ಅಂತ.
ಹಾ ಫುಲ್ ಫುಲ್ ಸಟ್ಟೆ ಹಾಕೊಂಬಿಡೋದು ಅಲ್ಲಿ ಚಟ್ನಿಯ ಪೂರ್ತಿ
ಹೆಂಗ ಹಾಕಂದಿಯೇ?
ಹೆಂಗೆ ಅಂದ್ರೆ
ಎರಡು ಮೇಲೆ ಕೆಳಗೆ ಎರಡು ಕಡೆಕವೆ.
ನೋಡಿ ಮುಂದೆ ಬೆಲೆ ಸಿಗ್ತದೆ.
ಏನೇನು
ಇಲ್ಲ, ಬಡಿಗಜ್ಜು ಮುದ್ದೆ ಬಿಳಿ ಅನ್ನ, ಅದು ಈರುಳ್ಳಿ ಒಂದು ಒಂದು ಇದು ಸೌತೆಕಾಯಿ.
ಹಾಂ,
ಬೆಳಗ್ಗೆ
ಮಧ್ಯಾಹ್ನ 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 ಹ್ಞೂ ಹಾಕ್ಬೇಕಲ್ಲ.
ಹ್ಞೂ ಹ್ಞೂ
ಏನು ಮನೆಯಲ್ಲಿ ಯಾರು ಈಗ ನೋಡಿ, ಯಾರೂ ಇಲ್ಲ, ನಾನು ನಾವೇ ಇರೋದು. ಸುಮ್ಮನೆ ಮನೆಯಲ್ಲಿ ಅಡುಗೆ ಮಾಡಿಬಿಟ್ಟು ಶಿವ ಅಂತ ಧೂಪ ಹಾಕ್ಬಿಟ್ಟು ಪೂಜೆ ಮಾಡ್ಬಿಡೋದು ಅಷ್ಟೇ.
ಲೋ ಜನ ಬರೋರು ಕಳ್ಳ, ಮನೆ ಸೋರ ಮನೆಯಲ್ಲೆಲ್ಲ ಬಂದು ಉಣ್ಣೋರು.
ಹೋಗಿದ್ವಿ. ಆ ಹಾಂ,
ಯಾರಿಗೋಗಿ ಮಾಡ್ಕೊಂಡು.
ಎಲೆಕ್ಷನ್ಗೆ
ಏನೋ ಬಿದ್ದುಬಿಟ್ಟಿರಂಗಿದ್ಯಾ? ಇವನಿಗೆ ಹೇಳೋದು ನೀನು.
ಹ್ಞೂ ಹಾಂ, ಇಬ್ರು ದಬಾಕಂದವ್ರೆ, ಗಿರಿನೋ ಇಬ್ರು.
ಗಾಡಿನಲ್ಲಿ ಗಾಡಿನಲ್ಲಿ ಬಿದ್ದಿರೋದು, ಗಾಡಿನಲ್ಲಿ ಬಿದ್ದಿರೋದು ಒಂದು ನಿಮ್ಗಿರಿ ಅವನಿಬ್ರು.
ಹ್ಞೂ ಹಂಗೆ ಬಸ್.
ಎಲ್ಲ ಅವನು ಫೋನ್ ಮಾಡು
ಹೆಂಗೆ
ಆ, ಮಾಡು ಅಕ್ಕಯ್ಯ, ತೋರ್ಸು
ಹೆಂಗ್ ಹೆಂಗ್ ಮಾಡೋಣ ಮಧ್ಯಾಹ್ನ?
ಬೇಡ, ನೀನು ಇರ್ತಿ
ತೋರ್ಸು ಅಕ್ಕಯ್ಯ. ಏ ಮಾಡು ಅಕ್ಕಯ್ಯ.
ಹಂಗೆ ನನ್ನ ಮಗ ಅವತ್ತು
ಹೆಂಗೆ ಹೆಂಗೆ ನಿನ್ ಮಗ ಮಾಡೋದು ತೋರ್ಸ.
ಏ ಅಕ್ಕಯ್ಯ, ಒನ್ಸ್ ಮೋರ್, ನಾವು ಮರ್ತೋದು,
ಹಂಗಲ್ಲ
ಹಾ,
ಪ್ಲೀಸ್ ತೋರ್ಸು.
ಅಣ್ಣ, ರೇವಣ ಹಸಿ ಮೆಲ್ಲ ಬಿಡೋಣ. ಏ ಎಲ್ಲ ಎಕಡ ಬಂದಿರಿ, ಅನ್ನ ಇಕ್ಬಿಟ್ಟು ಅನ್ನ ಎಲ್ಲ ತಟ್ಟೆಗೆಲ್ಲ ಕೇಳ್ತಾರೆ ನನಗೆ.
ಹೆಂಗೆ ಅನ್ನೋ ರಂಗ, ಹೆಂಗೆ ಅನ್ನು.
ಹೆಂಗೆ ಹೆಂಗೆ ಆಕ್ಟಿಂಗ್ ಮಾಡಿ ತೋರ್ಸು.
ಬೇಡ, ಬಿಡ್ತಾಳೆ ಅಲ್ಲಿ,
ಅವಳು ಇದೇ ಮಾಡ್ತಾ ಹಾಕ್ಬಿಡ್ತಾಳೆ ನಿನ್ನೂ.
ವೀಡಿಯೋ ಮಾಡ್ತಾಳೆ. ಹ್ಞೂ, ಈಗ ಮಾತಾಡೋದನ್ನೇ ಹಾಕ್ತಾಳೆ, ಹಾಕೊಳ್ಳ ಅಲೆಯ. ಇಲ್ಲಿ ನಮ್ಮ ಮನೆ ತಳೋರು ಹಂಗೆ ಹಿಂಗೆ ಅಂತ ಹಾಳೆ
ನೀನ್ ಯಾಕೆ ನಾಚ್ಕೋತೀಯ ಅಕ್ಕಯ್ಯ? ನೀನ್ ಸ್ಟಾರ್ ಐತ್ಯಾ, ಮಾಡೋ ಮಾಡೋ.
ಇಲ್ಲ ಕಣಪ್ಪ, ಇರ್ಬಾರ್ದು.
ಏ ಬನ್ರಿ, ಏನಿಲ್ಲ ಊಟ ಏ, ಸ್ವಲ್ಪ ತಿನ್ಕೊಂಡು ಹೋಗ್ರಿ.
ಬನ್ನಿ ಅಮ್ಮ, ಊಟ ಮಾಡ್ಕೋಗ್ರಿ. ಓ ಬಂದರು ಮಾ ಬಂದರು. ಏನಣ್ಣ ಕೊಬ್ಬ ಕೂಗ್ದೆ ತಾನೆ, ಕೂಗ್ದೆ ತಾನೆ. ಏ ಅಂದ್ರು ಯಾಕೆ ಹೋದೆ?
ನೀನೇ ಮಲಗಿರೋದು ಒಳಗಡೆ.
ಮನೇಲಿ ಮನೇಲಿ
ಗಾಡಿಲ್ ಹೋಗ್ಬೇಕಾದ್ರೆ ಕೂಗ್ದೆ, ಅವನ್ಗೆ ರಿಯಾಕ್ಷನ್ ಆಯ್ತು, ಆದ್ರೆ ನಾನೇನದು ಅವ್ನಿಗೆ ಗೊತ್ತಾಗಿಲ್ಲ.
ಒತ್ತಾರೆ ತಕಬ.
ಹಿಂಗ ಅನ್ಬಿಟ್ಟು ಹೊಂಟದ.
ವಿಡಿಯೋ ಮಾಡಾಕಾಯ್ತು.
ಫೋನ್ ಮಾಡಿದೆ, ಆಮೇಲೆ ಎತ್ತಲಿಲ್ಲ ಅವನು.
ಮತ್ತೆ ಹಿಂಗೆ ಫೋನ್ ಮಾಡಿದೆ.
ನಾನು ಇಟ್ಬಿಟ್ಟೆ ಅಲ್ಲ ಅಕ್ಕಯ್ಯ ಮೀಟಿಂಗ್ ಆಚೆ ಕಡೆ
ಹ್ಞೂ, ನಾನು ಅವತ್ತೇ ಫೋನ್ ಮಾಡಿದೆ, ಎತ್ತಲಿಲ್ಲ ನೀನು.
ಅಂತಿರ್ಗ ನಾನು ಮಾಡ್ದೆ, ನೀನ್ ಬ್ಯುಸಿ, ಯಾರ ಜೊತೆನೋ ಲವ್ ಬರ್ಡ್ ಇಟ್ಕೊಂಡಿದ್ಯಾ ಅಂತ ಗೊತ್ತು.
ಲವ್ ಮಾಡಲ್ಲ. ಅವತ್ತು ಸತ ಫೋನ್ ಮಾಡಿದ್ದು, ಫೋನ್ ಹಿಂಗೆ ಮಾಡೋದ ಅಂತ ರಿಸೀವ್ ಮಾಡಲಿಲ್ಲ.
ಆವತ್ತೆಲ್ಲ ನೀನ್ ಮಾಡಿದ್ದು ನಮ್ಮ ಅಮ್ಮ ಮಾಡೋದಿನ ಸುಮ್ ಕುತ್ಕೋ ಹಬ್ಬ ಕೇಳಕ್ಕೆ. ಆಹಾ ಹೇಳ್ತವನೆ ಡವ್.
ಮಾಡು ನಾ ಮಾಡು ಅಂದ್ರು ಅವನು ಮಾಡಿ ವ್ಯಾಪಾರ ಮಾಡಲಿಲ್ಲ, ರಿಸೀವ್ ಮಾಡಲಿಲ್ಲ ನೀನು.
ಹ್ಮ್
ನಮ್ಮೂರಲ್ಲಿ ಯಾವನು ಮಾಡಿಲ್ಲ ಫೋನ ಯಪ್ಪನ ಸತ್ತಾಗ.
ಅವನ್ ಬರೀ ವೇಸ್ಟ್ ಕೆಲ್ಸಕ್ಕೆ ಮಾಡ್ತಾನೆ.
ನಂಗೆ ಮಾಡು ಅಂದ್ರು, ನನಗೆ ಎಲ್ಲರಿಗೂ ಮಾಡಿದೆ, ನಿನ್ನೆ ಮಾಡ್ತೇನೆ ಅನ್ಕತ್ತೀನಿ. ಬಿದ್ದಿದ್ದ ಬಿತ್ತ ಬಂದೋನೆ.
ಹಾ ಬಾ, ನಿಂದುವೆ ಅದಕ್ಕೆ ಹಿಡ್ದಿದ್ದು. ಬಾ ಬೇಗ. ಗೈಸ್ ಬಾಗ್ಲು ಬಡ್ದು ಅವ್ರನ್ನ ಎದೋಳ್ಸ್ಬಿಡ್ತಾರೆ. ಎದೋಳ್ಸ್ಬಿಟ್ರು ಪಾಪ, ಊಟ ಎಲ್ಲ ಮಾಡೈತು. ಬನ್ನಿ ಮಾ.
ಮಧ್ಯಾಹ್ನ ಚಿಕ್ಕಿ ಬಾ, ನೀನು ಊಟ ಮಾಡ್ಕೊಂಡು ಹೋಗಿಯಾ? ಹಾ, ನೀನು ಮಾಡು, ನಾನು ಮಾಡ್ತೀನಿ. ಹಾ, ನಮ್ಮ ಯಜಮಾನ್ರವ್ರು ನೋಡು.
ವಯಸ್ಸಾಗ್ಬಿಡುವೇನು.
ನೋಡಿ, ಫೈನಲ್ ಆಗಿ
ಹ್ಮ್ ಇರಿ ತೋರ್ಸದ ಅವಾಗ
ಕಾಗಿಗಳಿಗೆ ಬೆಳಗ್ಗೆಗೆ ತರ್ಪಣ ಬಿಡ್ಬೇಕಲ್ಲ.
ತರ್ಪಣ
ಅದಕ್ಕೆ ಎಡೆ ಇಡ್ತಾ ಇರೋದು.
ಕಾಗೆಗೆ ಎಡೆ ಇಡೋದು.
ಇಷ್ಟೊತ್ತಲ್ಲಿ ಕಾಗೆಗಳು ಯಾರು? ನಾವೇ ಕಾಗೆಗಳು.
ಇನ್ನೊಂದು ಸ್ವಲ್ಪ ಹಾಕು ಬಿಳಿ ಅನ್ನ.
ಆಮೇಲೆ ನಾವು ತಿಂತೀವಿ. ಬೆಳಗ್ಗೆ ಕಾಗೆ ತಿನ್ನೋಕ್ಕೆ ಅಂದ್ಬಿಟ್ಟು ಎತ್ತಿಕ್ತಿದ್ರಿ. ಅದು ಪ್ರೊಸೀಜರು ಮುಂಚೆಯಿಂದನೂ ಸೊ ನಡ್ಕೊಂಬಂದಿದೆ ಈ ಥರ.
ಸ್ವೀಟ್ ಒಂದೊಂದು ಸ್ವೀಟ್ ಹಾಕು.
ಸೊ ನೋಡಿ, ಮಾಡಿರೋದು ಏನೇನು ಇಕ್ಕಿದ್ದೀರಿ ಎಲ್ಲ ಸ್ವಲ್ಪ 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 ಇಡಬೇಕು.
ಫೈನಲಿ ಕಾಗೆಗೆ ಇದನ್ನ ಇಡಬೇಕು, ಬೆಳಗ್ಗೆಗೆ ಇಡಬೇಕು. ಸೊ ಇದನ್ನ ಎತ್ತಿಟ್ಬಿಡೋಣ ಈಗ. ಏನು ಹಿಂಗೆ ಹಿಡ್ಕೊಬತ್ತೀರಾ?
ಓಂ ಶ್ರೀ ಸಾಯಿಬಾಬಾ ನಮಃ, ಓಂ ಶ್ರೀ ಚಾಮುಂಡಾಯ ನಮಃ, ಓಂ ಶ್ರೀ ಚಾಮುಂಡಾಯ ನಮಃ, ಓಂ ಶ್ರೀ ಚಾಮುಂಡಾಯ ನಮಃ, ಓಂ ಶ್ರೀ ಲಕ್ಷ್ಮೀಪತಿ ಸಾಯಿಬಾಬಾ, ಓಂ ಶ್ರೀ ಚಕ್ರಾಯ ಸ್ವಾಮಿ.
ಎತ್ತಿಡ್ತಾರ. ತಿಂತಾ ಇದೀಯಾ? ಚೆನ್ನಾಗಿ ತಿನ್ನು ಬೇಗ. ಗೈಸ್, ಹಬ್ಬ ಎಲ್ಲ ಮುಗೀತು, ಧೂಪ ಹಾಕಿದ್ದಾಯ್ತು, ಬಂದಿದ್ದು ಕೆಲಸ ಆಯ್ತು. ಇವಾಗ ತಿಂಡಿ ತಿಂದು ಹೊರಡ್ತಾ ಇದ್ದೀವಿ.
ಓಡ್ತಾ ಇದೀವಿ ನಮ್ಮ ಬೆಂಗಳೂರಿಗೆ.
ಇದು ಬೇರೆ
ಇದು ನಮ್ಮ ಹುಟ್ಟಿದ ಊರು,
ಗಾರ್ಡನಾ?
ನಮ್ಮ ಗಾರ್ಡನ್.
ಏನೇನು ಬೆಳೆದ್ಬಿಟ್ಟಿದ್ದೀರಾ?
ಗಾಂಜಾ, ಅಫೀಮು.
ಅಯ್ಯೋ ಅಯ್ಯೋ ನಿಮ್ಮ, ಬನ್ನಿ ಬೇಗ, ಬಸ್ ಬಂದ್ಬಿಡುತ್ತೆ. ಗೈಸ್, ಬಾಬಿಷ ಪಾಳ್ಯ ಬಂದಿದ್ದಾಯ್ತು. ಮನೆ ಇನ್ನೇನು ಒಂದು ಫಿಫ್ಟಿ ಸ್ಟೆಪ್ಸ್ ಇದೆ ಅಷ್ಟೇ.
ಈಗ ಹೆಂಗಸ್ರುಗಳ ಜೊತೆ ಬಂದರೆ ಉಪವಾಸ,
ಓ ಪಾಪ, ಚೆನ್ನಾಗಿ ತಿಂದವ್ರೆ ಗೈಸ್.
ಏನು ತಗೊಳಕ್ ಬಿಡಲ್ಲ, ಕೊಡ್ಸೋದಿಲ್ಲ.
ಓಹ್, ನಾ ಏನೋ ತ ಬರೀ ನಿದ್ದೆ ಹೊಡೆದವ್ರು, ಅದಕ್ಕೆ ಹೆಂಗ ಓದ್ತಾ ಹೇಳ್ತಾರೆ ಸುಳ್ಳು.
ಹಾಂ,
ಗೈಸ್, ಮನೆ ತಲುಪಿದ್ವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತಾ ಇದ್ವಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye.